ಇನ್ನು ಉಗ್ರರಿಗೆ ಪಾಕಿಸ್ತಾನದ ಯಾವ ಸ್ಥಳವೂ ಸೇಫ್ ಅಲ್ಲ, ಇಂಥ ಸಂದೇಶವನ್ನ ಭಾರತೀಯ ಸೇನೆ ಕೊಟ್ಟಿದೆ. ಉಗ್ರರು ಎಲ್ಲೇ ಅಡಗಿದ್ರು ಕೂಡ ಅಂಥವ್ರನ್ನ ಹುಡುಕಿ ಹುಡುಕಿ ಹೊಡಿತೀವಿ ಅನ್ನುವಂಥ ಒಂದು ವಿಚಾರವನ್ನ ಈಗಾಗಲೇ ಸೇನೆ ಕೂಡ ಸ್ಪಷ್ಟಪಡಿಸಿದೆ. ಟಿವಿ ನೈನ್ಗೆ ಕೇಂದ್ರ ಸರ್ಕಾರದ ಉನ್ನತ ಮೂಲಗಳಿಂದ ಸಿಕ್ಕಿರುವಂತಹ ಮಾಹಿತಿ ಇದು. ನಮ್ಮ ಕೇಂದ್ರ ಸರ್ಕಾರದ ಉದ್ದೇಶ ಯಾವುದೇ ಕಾರಣಕ್ಕೂ ಯಾವ ಉಗ್ರರನ್ನು ಕೂಡ ಬಿಡೋದಿಲ್ಲ ಅನ್ನುವಂಥ ಒಂದು ಸಂದೇಶವನ್ನ ಈ ಮೂಲಕ ರವಾನೆ ಮಾಡಿದೆ. ಹೊಡೆದ್ರೂ ಬುದ್ಧಿ ಕಲ್ತಿಲ್ಲ, ಬಿದ್ರೂ ಕೂಡ ಮೀಸೆ ಮಣ್ಣಾಗ್ಲಿಲ್ಲ ಅನ್ನೋ ಪಾಕಿಸ್ತಾನಕ್ಕೆ ಭಾರತ ಮಣ್ಣು ಮುಕ್ಕಿಸುವ ಸಮಯ ಹತ್ತಿರ ಬಂದಿದೆ. ಅರೆ, ಇದೇನಿದು ಕದನ ವಿರಾಮ ಘೋಷಣೆ ಆದ್ಮೇಲೂ ಇನ್ನೇನಾಗುತ್ತೆ, ಯುದ್ಧ ಮುಗೀತಲ್ಲ ಅಂತ ಚರ್ಚೆ ಶುರುವಾಗಿತ್ತು. ಆದ್ರೆ ಟಿವಿ ನೈನ್ಗೆ ಸರ್ಕಾರದ ಮೂಲಗಳೇ ನೀಡಿರುವ ಮಾಹಿತಿ ಪ್ರಕಾರ ಭಾರತ ಮತ್ತು ಪಾಕ್ ನಡುವಿನ ಕದನಕ್ಕೆ ಹೊಸ ತಿರುವು ಸಿಕ್ಕಿದೆ. ಬುಲೆಟ್ಗೆ ಬುಲೆಟೇ ಉತ್ತರ ಅನ್ನೋ ನಿರ್ಧಾರಕ್ಕೆ ಈಗ ಭಾರತ ಬಂದಿದೆ.
PoK ನಮಗೆ ಸಿಗೋವರೆಗೂ ಸುಮ್ಮನಿರಲ್ಲ, ಪಾಕಿಸ್ತಾನಕ್ಕೆ ಮೋದಿ ವಾರ್ನಿಂಗ್. ಪಾಕ್ನಿಂದ ಗುಂಡು ಹಾರಿಸಿದ್ರೆ ನೀವು ಗುಂಡು ಹಾರಿಸಿ, ಸೇನೆಗೆ ಮೋದಿ ಸಂದೇಶ. Operation Sindoor ಇನ್ನೂ ಮುಗ್ದಿಲ್ಲ, ಪಾಕ್ ವಿರುದ್ಧ ಆಕ್ರಮಣಕಾರಿ ನೀತಿ.
उन्हें भारतीय सेना ने Operation Sindoor के माध्यम से इंसाफ दिलाने का काम किया है।
ನಮಗೆ ಯಾರ ಮಧ್ಯಸ್ಥಿಕೆಯೋ ಬೇಡ, ಅಮೆರಿಕಾಗೆ ಸ್ಪಷ್ಟ ನಿಲುವು ತಿಳಿಸಿದ ಮೋದಿ. ಶನಿವಾರ ಸಂಜೆ ಐದು ಗಂಟೆಯಿಂದಲೇ ಭಾರತ ಮತ್ತು ಪಾಕಿಸ್ತಾನ ನಡುವೆ ಕದನ ವಿರಾಮ ಜಾರಿಯಲ್ಲಿದೆ. ಕದನ ವಿರಾಮ ಘೋಷಣೆಯಾದ ಕೆಲವೇ ಗಂಟೆಯಲ್ಲಿ ಪಾಕ್ ಸೇನೆ ಗಡಿಯಲ್ಲಿ ಮತ್ತೆ ಸಂಘರ್ಷಕ್ಕೆ ಇಳಿದಿದ್ದು ಆಗಿದೆ. ನಾಳೆ ಕದನ ವಿರಾಮ ಸಂಬಂಧ ಭಾರತ ಮತ್ತು ಪಾಕಿಸ್ತಾನದ ಡಿಜಿಎಂಒ ಅಂದ್ರೆ ಮಿಲಿಟರಿ ಕಾರ್ಯಾಚರಣೆಗಳ ಮಹಾನಿರ್ದೇಶಕರ ಉನ್ನತ ಮಟ್ಟದ ಮಾತುಕತೆ ನಡೆಯಲಿದೆ. ಇಂಟ್ರೆಸ್ಟಿಂಗ್ ಅಂದ್ರೆ ನಾಳಿನ ಮಾತುಕತೆಗೂ ಮುನ್ನವೇ ಭಾರತದ ಟಾರ್ಗೆಟ್ ಏನು ಅನ್ನೋದು ನಿಚ್ಚಳವಾಗಿದೆ. ಖುದ್ದು ಪ್ರಧಾನಿ ಮೋದಿಯೇ ಕದನ ವಿರಾಮಕ್ಕೆ ಮಧ್ಯಸ್ಥಿಕೆ ವಹಿಸಿದ ಅಮೆರಿಕಾದ ಮೂಲಕ ಪಾಕಿಸ್ತಾನಕ್ಕೆ ಸ್ಪಷ್ಟ ಸಂದೇಶ ರವಾನಿಸಿದ್ದಾರೆ. PoK ಕೊಡಿ, ಆಮೇಲೆ ಮಾತಾಡಿ ಎಂದ ಮೋದಿ. ಯಾರ ಮಧ್ಯಸ್ಥಿಕೆಯೋ ಅವಶ್ಯಕತೆ ಇಲ್ಲ ಎಂದ ಪ್ರಧಾನಿ. ಪ್ರಧಾನಿ ಮೋದಿ ಮತ್ತು ಅಮೆರಿಕ ಉಪಾಧ್ಯಕ್ಷ ಜೆಡಿ ವ್ಯಾನ್ಸ್ ನಡುವೆ ಮಾತುಕತೆ ನಡೆದಿದೆ. ಈ ವೇಳೆ ಮೋದಿ ಭಾರತ ಮತ್ತು ಪಾಕ್ ನಡುವೆ ಯಾರೂ ಮಧ್ಯಸ್ಥಿಕೆ ವಹಿಸುವ ಅಗತ್ಯವಿಲ್ಲ ಅಂತ ತಿಳಿಸಿರುವುದಾಗಿ ಟಿವಿ ನೈನ್ಗೆ ಕೇಂದ್ರ ಸರ್ಕಾರದ ಉನ್ನತ ಮೂಲಗಳೇ ಮಾಹಿತಿ ನೀಡಿವೆ.
ಕಾಶ್ಮೀರದ ಬಗ್ಗೆ ನನಗೆ ಸ್ಪಷ್ಟವಾದ ನಿಲುವು ಇದೆ. ಇಲ್ಲಿ ಮಾತನಾಡಲು ಬೇರೇನೂ ಉಳಿದಿಲ್ಲ. ಉಳಿದಿದ್ರೆ ಒಂದೇ ಒಂದು ವಿಷಯ, ಪಾಕಿಸ್ತಾನ ಆಕ್ರಮಿತ ಕಾಶ್ಮೀರ ವಾಪಸ್ ಕೊಡೋದು ಮತ್ತು ಉಗ್ರರನ್ನ ಹಸ್ತಾಂತರಿಸುವ ಬಗ್ಗೆ ಮಾತನಾಡಿದರೆ ನಾವು ಸಹ ಮಾತನಾಡಬಹುದು. ನನಗೆ ಬೇರೆ ಯಾವುದೇ ವಿಷಯದ ಉದ್ದೇಶವಿಲ್ಲ. ಭಾರತ ಮತ್ತು ಪಾಕ್ ನಡುವೆ ಯಾರೂ ಮಧ್ಯಸ್ಥಿಕೆ ವಹಿಸುವುದು ನನಗೆ ಇಷ್ಟ ಇಲ್ಲ.
ಹೀಗೆ ಪ್ರಧಾನಿ ನರೇಂದ್ರ ಮೋದಿ ಪಾಕ್ ಆಕ್ರಮಿತ ಕಾಶ್ಮೀರವನ್ನ ಭಾರತಕ್ಕೆ ಕೊಡೋದನ್ನ ಬಿಟ್ಟು ಬೇರೆ ಮಾತುಕತೆ ಏನಿಲ್ಲ ಅಂತ ಹೇಳಿದ್ದಾರೆ. ಇಷ್ಟೇ ಅಲ್ಲ, ನಿನ್ನೆ ಕದನ ವಿರಾಮ ಘೋಷಣೆ ಆದ್ಮೇಲೂ ಪಾಕ್ ನಡೆಸಿದ ದಾಳಿ ಬಗ್ಗೆ ವ್ಯಾನ್ಸ್ ಜೊತೆ ಚರ್ಚಿಸಿದ ಮೋದಿ, ಪಾಕಿಸ್ತಾನ ಏನಾದ್ರೂ ಮಾಡಿದ್ರೆ ಅದಕ್ಕೆ ನಮ್ಮ ಪ್ರತಿಕ್ರಿಯೆ ಹೆಚ್ಚು ವಿನಾಶಕಾರಿ ಮತ್ತು ತುಂಬಾ ಪ್ರಬಲವಾಗಿರುತ್ತೆ ಎಂದಿದ್ದಾರೆ. ಇನ್ನಿವತ್ತು ಪ್ರಧಾನಿ ಮೋದಿ ತಮ್ಮ ನಿವಾಸದಲ್ಲಿ ರಕ್ಷಣಾ ಪಡೆಗಳ ಮುಖ್ಯಸ್ಥರ ಜೊತೆ ಉನ್ನತ ಮಟ್ಟದ ಸಭೆ ನಡೆಸಿದ್ರು. ಈ ವೇಳೆ ಸೇನೆಗೆ ಸ್ಪಷ್ಟ ಸಂದೇಶ ನೀಡಿರೋ ಪ್ರಧಾನಿ, ಪಾಕಿಸ್ತಾನದಿಂದ ಗುಂಡು ಹಾರಿಸಿದ್ರೆ ನೀವು ಗುಂಡು ಹಾರಿಸಿ ಎಂದಿದ್ದಾರೆಂದು ಟಿವಿ ನೈನ್ಗೆ ಕೇಂದ್ರ ಸರ್ಕಾರದ ಉನ್ನತ ಮೂಲಗಳು ಮಾಹಿತಿ ನೀಡಿವೆ. Operation Sindoor ಇನ್ನೂ ಅಂತ್ಯವಾಗಿಲ್ಲ ಎಂದ ವಾಯುಸೇನೆ. Operation Sindoor ಪಹಲ್ಗಾಮ್ ಉಗ್ರರ ದಾಳಿಗೆ ಪ್ರತೀಕಾರ ತೀರಿಸಿಕೊಳ್ಳಲು Operation Sindoor ಹೆಸರಲ್ಲಿ ಪಾಕಿಸ್ತಾನದ ಉಗ್ರರ ತಾಣಗಳ ಮೇಲೆ ದಾಳಿ ನಡೆಸಿತ್ತು. ಉಗ್ರರನ್ನ ಮಟ್ಟ ಹಾಕಿತ್ತು. ಕದನ ವಿರಾಮ ಘೋಷಣೆ ಬೆನ್ನಲ್ಲೇ Operation Sindoor ಅಂತ್ಯವಾಗಿತ್ತ ಅನ್ನೋ ಪ್ರಶ್ನೆ ಹುಟ್ಟು ಹಾಕಿತ್ತು. ಆದರೆ ವಾಯುಸೇನೆ Operation Sindoor ಇನ್ನೂ ಅಂತ್ಯವಾಗಿಲ್ಲ ಅಂತ ಟ್ವೀಟ್ ಮೂಲಕ ಸ್ಪಷ್ಟಪಡಿಸಿದೆ. ಆಪರೇಷನ್ ಸಿಂಧೂರದಿಂದ ಭಾರತ ಮೂರು ಉದ್ದೇಶಗಳನ್ನ ಸಾಧಿಸಿದೆ ಅಂತ ಟಿವಿ ನೈನ್ಗೆ ಕೇಂದ್ರ ಸರ್ಕಾರದ ಉನ್ನತ ಮೂಲಗಳು ಮಾಹಿತಿ ನೀಡಿವೆ. ಆ ಮೂರು ಉದ್ದೇಶ ಏನು, ಅದನ್ನೇ ತೋರಿಸ್ತೀವಿ ನೋಡಿ. ಮೊದಲನೇ ಉದ್ದೇಶ ಮಿಲಿಟರಿ ಉದ್ದೇಶವಾಗಿದ್ದು, ಮೋದಿ ಹಿಂದೆ ಹೇಳಿದಂತೆ ಪಾಕ್ನ ಉಗ್ರರ ಕ್ಯಾಂಪ್ಗಳನ್ನ ಮಣ್ಣಿನಲ್ಲೇ ಹೂತು ಹಾಕಿದ್ದೇವೆ. ಬಹಾವಲ್ಪುರ, ಮುರಿದ್ಕೆ ಮತ್ತು ಮುಜಾಫರಾಬಾದ್ನ ಕ್ಯಾಂಪ್ಗಳನ್ನ ಧ್ವಂಸ ಮಾಡಿದ್ದೇವೆ. ಸಿಂಧು ಜಲ ಒಪ್ಪಂದವು ಗಡಿಯಾಚೆಗಿನ ಭಯೋತ್ಪಾದನೆಗೆ ಸಂಬಂಧಿಸಿದ್ದು, ಭಯೋತ್ಪಾದನೆ ನಿಲ್ಲುವವರೆಗೂ ಒಪ್ಪಂದ ಸ್ಥಗಿತಗೊಳಿಸುವುದೇ ಎರಡನೇ ಉದ್ದೇಶ ಸಾಧನೆಯಾಗಿದೆ. ಇನ್ನು ಪ್ರಧಾನಿ ಮೋದಿ ಹೇಳಿದಂತೆ ನುಗ್ಗಿ ಹೊಡೆಯುತ್ತೇವೆ ಎಂಬ ಮಾತಿನಂತೆ ಪಾಕಿಸ್ತಾನದ ಹೃದಯ ಭಾಗದವರೆಗೂ ನಾವು ನುಗ್ಗಿ ಹೊಡೆಯುವಲ್ಲಿ ಯಶಸ್ವಿಯಾಗಿದ್ದೇವೆ ಅಂತ ಕೇಂದ್ರ ಸರ್ಕಾರದ ಉನ್ನತ ಮೂಲಗಳು ಟಿವಿ ನೈನ್ಗೆ ತಿಳಿಸಿವೆ. ಇನ್ನು Operation Sindoor ಬಗ್ಗೆ ಮಾತನಾಡಿದ ರಕ್ಷಣಾ ಸಚಿವ ರಾಜನಾಥ್ ಸಿಂಗ್, ನಾವು ಉಗ್ರರ ನೆಲೆಗಳನ್ನು ಗುರಿಯಾಗಿಸಿ ದಾಳಿ ಮಾಡಿದ್ದೇವೆ, ಆದರೆ ಪಾಕಿಸ್ತಾನ ನಾಗರಿಕರನ್ನ ಗುರಿಯಾಗಿಸಿ ದಾಳಿ ಮಾಡಿದೆ ಎಂದರು.
जिन भारत विरोधी और आतंकी संगठनों ने भारत माता के मस्तक पर हमला करके कई परिवारों के सिंदूर मिटाए थे, उन्हें भारतीय सेना ने Operation Sindoor के माध्यम से इंसाफ दिलाने का काम किया है और इसके लिए आज सारा देश भारतीय सेनाओं का अभिनंदन कर रहा है।
ಹೀಗೆ ನರಿ ಬುದ್ಧಿ ತೋರಿಸ್ತಾ ಇರೋ ಪಾಕ್ಗೆ ಭಾರತ ಶಾಕ್ ಕೊಡಲು ಸಜ್ಜಾಗಿದೆ. ಸದ್ಯ ನಾಳಿನ ಮಾತುಕತೆಯತ್ತ ಎಲ್ಲರ ಚಿತ್ತ ನೆಟ್ಟಿದೆ. Bureau report, T V nine.